12ನೇ ಶತಮಾನದ ಸುಧಾಕರ ಬಸವಣ್ಣನವರ ಕುರಿತು bjp ಮುಖಂಡ ಹಾಗೂ ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ನೀಡಿರುವ ಹೇಳಿಕೆ ಖಂಡಿಸಿ ಜಾಗತಿಕ ಲಿಂಗಾಯತ ಮಹಾಸಭಾ, ವಿಶ್ವಗುರು ಬಸವೇಶ್ವರ ಟ್ರಸ್ಟ್, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಮತ್ತು ರಾಷ್ಟ್ರೀಯ ಬಸವದಳ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಕೊಪ್ಪಳದ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಇಂದು ಯತ್ನಾಳ್ ಅವರು ಲಿಂಗಾಯತ ಧರ್ಮದವರಿಗೆ ಅಪಮಾನ ಮಾಡಿದ್ದಾರೆ. ಅವರು ಲಿಂಗಾಯತ ಧರ್ಮೀಯನಾಗುವುದಕ್ಕೂ ಯೋಗ್ಯರಲ್ಲ. ಸರ್ಕಾರ ಅವರನ್ನು ಕೂಡಲೇ ಶಾಸಕರ ಸ್ಥಾನದಿಂದ ಹೊರತೆಗೆಯಬೇಕು. ಯತ್ನಾಳ್ ಅವರು ಲಿಂಗಾಯತ ಸಮಾಜಕ್ಕೆ ಕ್ಷಮೆಯಾಚಿಸಬೇಕು. ಇಲ್ಲವಾದಲ್ಲಿ ನಮ್ಮ ಸಮಾಜದಿಂದ ಉಗ್ರ ಹೋರಾಟವನ್ನು ನಡೆಸುತ್ತೇವೆಂದು ಲಿಂಗಾಯತ ಸಮಾಜದ ಮುಖಂಡರು ಯತ್ನಾಳ್ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಅಪಮಾನ ಮಾಡಿದ ಶಾಸಕ ಯತ್ನಾಳ್ಗೆ, ಗುರು ಬಸವಣ್ಣನವರಿಗೆ ಅಪಮಾನ ಮಾಡಿದ ಶಾಸಕ ಯತ್ನಾಳ್ಗೆ. ವಿಶ್ವಗುರು ಬಸವಣ್ಣನವರಿಗೆ, ಮಂತ್ರ ಪುರುಷ ಗುರು ಬಸವಣ್ಣನವರಿಗೆ, ಮಾನವತಾವಾದಿ ಗುರು ಬಸವಣ್ಣನವರಿಗೆ, ಕುಲೋದ್ಧಾರಕ ಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ ಧಿಕ್ಕಾರ, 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 ಧಿಕ್ಕಾರ. ಅದನ್ನೇ ಸತ್ಯ ಅಂತ ಹೇಳಿ ಸಾಧನೆ ಮಾಡಕ್ಕೆ ಹೊರಟಿದ್ದಾನಲ್ಲ ಯತ್ನಾಳ್ಗೆ ಏನ್ ತಗೊಂಡು ಹೊಡೆದ್ರು ಅದು ಕಡಿಮೆ ಆಗೋದಿಲ್ಲ. ಲಿಂಗಾಯತ ಧರ್ಮೀಯರಿಗೆ ಅಪಮಾನ ಮಾಡಿದ್ದಾನೆ. ಅವನು ಲಿಂಗಾಯತ ಧರ್ಮೀಯನಾಗ್ಲಿಕ್ಕೆ ಅಯೋಗ್ಯನಾಗಿದ್ದಾನೆ. ಅದಕ್ಕೆ ಅವನಿಗೆ ಧಿಕ್ಕಾರ ಹೇಳಿ ಅವನ ಮಂತ್ರಿ ಒಂದು ಶಾಸಕ ಒಂದು ಪದವಿಯಿಂದ ಅನುಚಿತಗೊಳಿಸಬೇಕು ಸರ್ಕಾರ ಅಂತ ಹೇಳಿ ಈ ಮೂಲಕ ನಾವೆಲ್ಲರೂ ಭಿನ್ನ ಮಾಡ್ಕೊಳ್ತೇವೆ. ಸರ್ಕಾರ ಇದ್ರ ಬಗ್ಗೆ ಕಣ್ಣು ತೆಗಿಬೇಕು. ಕರ್ನಾಟಕ ಸಂಸ್ಕೃತಿ ನಾಯಕ ಅಂತ ಹೇಳಿ ಗುರು ಬಸವಣ್ಣನವರನ್ನ ಇದೇ ವರ್ಷ ಇಷ್ಟು ರೀತಿಯಲ್ಲಿ ವೈಭವದಿಂದ ರಾಜ್ಯ ಸರ್ಕಾರ ಮೆರೆಸಿದ್ರು ಸಹಿತ ಈ ಶಾಸಕನಿಗೆ ಏನೋ ಕಡಿದಿತ್ತು. ಆ ರೀತಿಯಾಗಿ ದಯವಿಟ್ಟು ಹೇಳ್ತೇವೆ, ಈ ಎಲ್ಲಾ ಶರಣರು ಸುಮ್ಮನೆ ಬಂದಿಲ್ಲ. ಅವರ ಒಂದು ಭಾವನೆಗಳಿಗೆ ಸ್ಪಂದಿಸಿ ಆದಷ್ಟು ಬೇಗ ಯತ್ನಾಳು ಇದು ಸಹ ಏನು ಕ್ಷಮೆ ಬೇಡಬೇಕು, ಕ್ಷಮೆ ಬೇಡಬೇಕು. ಇಲ್ಲ ಅಂದ್ರೆ ಇಡೀ ಸಮಾಜ ವಿರುದ್ಧ ಮಾಡಿ ಅವನು ಏನಾಗ್ತಾನೆ ಗೊತ್ತಿಲ್ಲ. ಗುರು ಬಸವಣ್ಣವರ ಶಿಕ್ಷೆ ಕೊಡ್ತಾರೆ. ಇದರಿಂದ ಜಾಗೃತರಾಗಬೇಕು. ಇದ ಇಮಿಡಿಯೇಟ್ ಆಗಿ ಅವರು ಒಂದು ಕ್ಷಮೆಯನ್ನು ಬೇಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.